ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ವಸಂತ. ಇವತ್ತು ನಾನು ಎಲ್ಲಿ ಹೊಂಟೀನಪ್ಪ ಅಂದರೆ ಬಿಜಾಪುರ ಪಕ್ಕದ ಹಳ್ಳಿ ಒಂದು ಪ್ರಸಿದ್ಧ ದೇವಸ್ಥಾನಕ್ಕೆ ನಾವು ಹೊಂಟೀನಿ. ಎಲ್ಲಪ್ಪ ಅಂದರೆ ದ್ಯಾಬೇರಿಗೆ. ಬೆಳಗ್ಗೆ ಜಲ್ದಿನೇ ಹೋದೆವು ನೋಡ್ರಿ, 7 ಗಂಟೆ ಕನ್ನಡದಾಗ ಇಂಡಿ ರೋಡಿಗೆ ಬಂದುಬಿಟ್ಟೇವಿ. ಟ್ರೈನ್ ಕೂಡ ಗೇಟ್ ಬಿದ್ದಿತ್ತು ರೀ ಗಾಡಿ. ನಾನು ಕೂಡ ಸೈಡಿಗೆ ಹಾಗೆ ಗಾಡಿ ತೊಗೊಂಡೆ ಸೈಡಿಗೆ. ಟ್ರೈನ್ ಹಾಗೆ ಬಂದುಬಿಡ್ತು ನೋಡ್ರಿ. ನಾವು ಹೋಗಿ ನೀಡೋಕ್ಕೆ ಟ್ರೈನು ಬಂತು. ಟ್ರೈನ್ ಹಾಗೆ ಪಾಸ್ ಆಯ್ತು ನೋಡ್ರಿ. ಪಾಸ್ ಆಗಿರ್ದಾಗ ನಾವು ಕೂಡ ನಿಂತೇವಿ ಹಿಂಗೆ. ಆಮೇಲೆ ದ್ಯಾಬೇರಿಗೆ ಅಲೇಬಾದ್ ಬಂದೇವಿ. ಅಲ್ಲಿ ಇದೆ ನೋಡ್ರಿ ದ್ಯಾಬೇರಿ. ಅಂತೂ ಇಂತೂ ನಾವು ಒಳಗೆ ಹೋಗಿ ದೇವಸ್ಥಾನ ಆಶೀರ್ವಾದ ತೊಗೊಂಡು ಹೊರಗೆ ಐದು ಸುತ್ತನೂ ಹಾಕಿ ಬಂದೆ ನೋಡ್ರಿ. ಒಳ್ಳೆಯ ಆಶೀರ್ವಾದ ತೊಗೊಂಡೆ. ಯಾಕಪ್ಪ ಅಂದರೆ ಇದು ನನ್ನ ಫಸ್ಟ್ನೇ ನನ್ನ ವಿಡಿಯೋ, ಬ್ಲಾಗಿಂಗ್ ವಿಡಿಯೋ ನಾನು ಮಾಡ್ತಾಯಿದ್ದೀನಿ. ವಾಗುಬಾಯಿ ಆಶೀರ್ವಾದ ನನಗೆ ಮೇಲೆ ಇರಲಿ ಅಂತೇಳಿ ಆಶೀರ್ವಾದ ತೊಗೊಂಡು ಕೂಡ ನಾನು ಬಂದೇ ಬಿಟ್ಟೀನಿ ನೋಡ್ರಿ. ಆಶೀರ್ವಾದ ತೊಗೊಂಡು ಬಂದು ಒಂದು ಫೋಟೋ ತೊಗೊಂಡು ಆಮೇಲೆ ಬಂದುಬಿಟ್ಟೆ ನೋಡ್ರಿ. ಮುಂಜಾನೆ ಬೆಳಗ್ಗೆ ನಾವು ನಾಷ್ಟ ಮಾಡಿರ್ತಿಲ್ಲ. ಪುರಿ ಗರಂ ಗರಂ ಪುರಿ ಇತ್ತು, ನಾಷ್ಟ ಮಾಡಿದೇವಿ. ನಾಷ್ಟ ಮಾಡ್ಕೊಂಡು ಕೂಡ ಮಸ್ತ್ ಇತ್ತು ಪುರಿ, ಗರಂ ಗರಂ ಇತ್ತು ರೀ. ನಾಷ್ಟ ಮಾಡಿ ಮತ್ತೆ ಬಿಜಾಪುರಕ್ಕೆ ಹೊಳ್ಳಿ ರಿಟರ್ನ್ ಬಂದು.